Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ಒಂದು ರುಚಿಕರವಾದಂಥ ಮಜ್ಜಿಗೆ ಸಾರು ಹೆಂಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ ನೋಡ್ರಿ. ಬೇಸಿಗೆ ಒಳಗೆ ಅನ್ನಕ್ಕೆ ಹಾಕೊಂಡು ತಿನ್ಲಿಕ್ಕೆ ಅಂತ ಹೇಳ್ರಿ, ತಂಪಾಕದ್ ನೋಡ್ರಿ ಬೇಸಿಗೆ ಒಳಗೆ. ಅದ್ರ ಸಲುವಾಗಿ ಬಿಸಿ ಅನ್ನ ಮಾಡಿರ್ತೀವಲ್ರಿ, ಅನ್ನ ತಣ್ಣಗಾಗಿಂದ ಇದನ್ನು ಮಾ ಹಾಕೊಂಡು ತಿಂದ್ರೆ ಭಾಳ ಟೇಸ್ಟ್ ಅನ್ನಿಸ್ತದೆ ನೋಡ್ರಿ. ಅದ್ರ ಸಲುವಾಗಿ ಹೆಂಗೆ ಮಾಡೋದು ಅಂತ ಹೇಳಿ ಈಗ ತಿಳಿಸ್ಕೊಡ್ತೀನಿ ನೋಡ್ರಿ. ಮೊದಲಿಗೆ ಮೊಸರು ತೊಗೊಂಡು ನೋಡ್ರಿ. ಮೊಸರನ್ನು ಚೆಂದಾಗಿ ಅದನ್ನು ಮಜ್ಜಿಗೆ ಮಾಡ್ಕೋಬೇಕ್ರಿ. ಮೊಸರೆಲ್ಲ ಚೆಂದಾಗಿ ಇದು ಆಗಂಗೆ ಮಜ್ಜಿಗೆ ಕಡ್ಕೋಬೇಕು ನೋಡ್ರಿ. ಈಗ ಸ್ವಲ್ಪ ಕರಿಬೇವು ಹಾಕೊಂಡೀನಿ ನೋಡ್ರಿ. ಒಂದೆರಡು ಕಡ್ಡಿ ಅಷ್ಟು ಕರಿಬೇವು ಹಾಕೊಂಡೀನಿ. ಕರಿಬೇವು ಹಾಕೊಂಡ್ರೆ ಸಾರು ಭಾಳ ಟೇಸ್ಟ್ ಆಕ್ಕದ ನೋಡ್ರಿ. ಭಾರಿ ಮಸ್ತ್ ಆಕ್ಕದ, ಘಮ ಘಮ ವಾಸ ಬರ್ತೈತಿ. ಕರಿಬೇವು ಹಸಿ ಕರಿಬೇವು ಹಾಕೊಂಡು ನೋಡ್ರಿ. ಒಂದು ಸ್ಪೂನ್ ಜೀರಿಗೆ ಹಾಕೊಂಡೀನಿ. ಚೆಂದಾಗಿ ಸಣ್ಣಗೆ ಜಜ್ಕೋಬೇಕ್ರಿ ಅದನ್ನು. ಈಗ ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಅದು ಸಣ್ಣ ಆಗ್ಬೇಕಲ್ರಿ, ಅದ್ರ ಸಲುವಾಗಿ ಸ್ವಲ್ಪ ಹಾಕಾಕತ್ತೀನಿ. ಆಮೇಲೆ ಮತ್ತು ರುಚಿಗೆ ತಕ್ಕಷ್ಟು ಆಮೇಲೆ ಹಾಕೋತೀನಿ ರೀ. ಮತ್ತು ಸ್ವಲ್ಪ ಉಪ್ಪು ಹಾಕೋದಂದ್ರೆ ದೌಡ್ ಸಣ್ಣ ಆಕ್ಕದ್ರಿ ಅದು. ಸಣ್ಣಗೆಲ್ಲ ಕುಟ್ಕೊಳತ್ತೀನಿ ನೋಡ್ರಿ ಅದನ್ನು.
ಈಗ ಮಜ್ಜಿಗೆ ಸಾರು ಒಗ್ಗರಣೆ ಹಾಕೋತೀನಿ ನೋಡಿರಿ. ಒಂದು ಎರಡು ಮೂರು ಸ್ಪೂನ್ ಆಗಷ್ಟು ಎಣ್ಣೆ ಹಾಕೊಂಡಿನಿ ನೋಡಿರಿ. ಸಣ್ಣ ಸ್ಪೂನ್ಲೆ ಎರಡು ಮೂರು ಸ್ಪೂನ್ ಹಾಕತಿ, ಇದು ಒಂದೇ ಸ್ಪೂನ್ ಹಾಕೊಂಡು ನೋಡಿರಿ, ದೊಡ್ಡ ಸ್ಪೂನ್ ಅದ. ಅದ್ರ ಸಲುವಾಗಿ ಸ್ವಲ್ಪ ಎಣ್ಣೆ ಒಳಗೆ ಸಾಸ್ವೆ ಜೀರಿಗೆ ಹಾಕೋತೀನಿ ನೋಡಿರಿ. ಅವು ಚಟಪಟ ಅಂಥೇಳಿ ಚೆಂದಾಗೆ ಸ್ವಲ್ಪ ಒಗ್ಗರಣೆ ಆಗ್ಬೇಕ್ರಿ, ಅವು ಸಿಡಿಬೇಕು. ಅವು ಅವು ಸಿಡ್ದಿಂದ ಸ್ವಲ್ಪ ಕರಿಬೇವು, ಆಮೇಲೆ ಮೆಣ್ಸಿನ್ಕಾಯಿ ಬೇಕಾ ಮೆಣ್ಸಿನ್ಕಾಯಿ ಹಾಕೋಬೇಕು ರೀ. ನಾನು ಸ್ವಲ್ಪ ಕರಿಬೇವು ಹಾಕೊಂಡು ಮೆಣ್ಸಿನ್ಕಾಯಿ ಹಾಕಿಲ್ಲ ರೀ, ಸಪ್ಪಂದು ಮಾಡೀನಿ ನಾನು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ರೀ. ಹಾಕಿ ಗ್ಯಾಸ್ ಬಂದ್ ಮಾಡಿಬಿಡ್ಬೇಕು ರೀ. ಗ್ಯಾಸ್ ಚಾಲು ಇಟ್ಟು ಮಜ್ಜಿಗೆ ಸಾರು ಮಾಡಬಾರ್ದು ರೀ ಯಾವಾಗಲೂ. ಮತ್ತೇನದ ಮಜ್ಜಿಗೆ ಮೊಸರು ಇರ್ತದಲ್ಲ ರೀ, ಅದು ಒಡೆದು ಬಿಡ್ತೈತೆಲ್ಲ. ಅದ್ರ ಸಲುವಾಗಿ ಒಗ್ಗರಣೆ ಹಾಕೋಣ ಮತ್ತು ಗ್ಯಾಸ್ ಆಫ್ ಮಾಡ್ಬೇಕು ರೀ. ಗ್ಯಾಸ್ ಆಫ್ ಮಾಡಿ ಆಮೇಲೆ ಮಜ್ಜಿಗೆಯನ್ನು ಸುರುಬೇಕು ರೀ ಇದ್ರಾಗ. ಗ್ಯಾಸ್ ಬಂದ್ ಮಾಡೀನಿ ರೀ ನಾನೀಗ. ಗ್ಯಾಸ್ ಚಾಲು ಇಟ್ಟಿವಂದ್ರೆ ಅದೆಲ್ಲ ಒಡೆದು ಬಿಡ್ತೈತೆ ರೀ ಮಜ್ಜಿಗೆ. ಭಾರಿ ಬೇಸ್ಗೆ ಒಳಗೆ ತಂಪು ಆಕ್ಕದ್ರಿ, ಮಸ್ತ್ ಆಕ್ಕದ. ಅದ್ರ ಸಲುವಾಗಿ ಎಲ್ಲರೂ ಬಿಸಿಲು ಒಳಗೆ ಇಂಥದ್ದೆಲ್ಲ ಮಾಡ್ಕೊಂಡು ಕುಡ್ದೇವಂದ್ರೆ ತಂಪು ಭಾಳ ಆಕ್ಕದ ನೋಡಿರಿ. ಈಗ ಸ್ವಲ್ಪ ಉಪ್ಪು ಹಾಕ್ತೀನಿ ನೋಡಿರಿ. ಸ್ವಲ್ಪ ಉಪ್ಪು ಕಡಿಮೆ ಹಾಕಿದ್ದೆ ಅದ್ರಾಗ, ಟೇಸ್ಟ್ ಅನುಸಾರ ಉಪ್ಪು ಹಾಕೋರಿ ನೀವು. ಈಗ ಖಾರ ಹಾಕಲಿಲ್ಲ ಅಲ್ರಿ, ಅದ್ರ ಸಲುವಾಗಿ ಕುಡಿಯೋಕ್ಕೂ ಬರ್ತೈತಿ, ಆಮೇಲೆ ಅನ್ನಕ್ಕೂ ಬರ್ತೈತೆ ರೀ, ಎರಡೂ ಬರ್ತದೆ ಅಂಥೇಳಿ ಅದ್ರ ಸಲುವಾಗಿ ನಾನು ಖಾರ ಹಾಕಿಲ್ಲ, ಹಂಗೆ ಮಾಡೀನಿ ನೋಡಿರಿ. ಸಪ್ಪನ್ ಮಜ್ಜಿಗೆ ಮಾಡೀನಿ. ಇದು ಹಂಗನೂ ರುಚಿ ಹತ್ತದ ರೀ, ಅನ್ನ ಜೋಡಿ ಭಾರಿ ಟೇಸ್ಟ್ ಆಕ್ಕತಿ. ಎಲ್ಲರೂ ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂತಂತ ಹೇಳಿ ಕಮೆಂಟ್ ಮಾಡಿರಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಎಲ್ಲರೂ. ಎಲ್ಲರಿಗೂ ಧನ್ಯವಾದ ರೀ.